ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಮನವಿ ಮಾಡಿದರು. ಏನಂತಂದ್ರೆ, ವ್ಯವಹಾರಿಕವಾಗಿ ನಡೆಯುವಂಥ ಮಾಲುಗಳು ಮತ್ತು ಅಂಗಡಿ ಮುಗ್ಗಟ್ಟುಗಳು ಮತ್ತು ವ್ಯಾಪಾರೀಕರಣದಂಥ ಅಂಗಡಿಗಳಲ್ಲಿ ನಾಮಫಲಕಗಳಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕಗಳು ಇರಬೇಕು ಅಂತೇಳಿ. ಆದರೆ ಸರ್ಕಾರ ಕಣ್ಮುಚ್ಚಿ ಕುಳಿತು ನಿನ್ನೆ ಇಪ್ಪತ್ತೇಳನೇ ತಾರೀಕು ಗಡುವು ಕೊಟ್ಟಿದ್ರು ನಮ್ಮ ನಾರಾಯಣಗೌಡರು ಒಂದು ಹೋರಾಟ ಮಾಡ್ತಾರೆ ಅಂತೇಳಿ. ಆದರೆ ನಿನ್ನೆ ಹೋರಾಟದಲ್ಲಿ ನಮ್ಮ ನಾರಾಯಣಗೌಡರನ್ನು ಬಂಧಿಸಿದ್ದಾರೆ ಸರ್ಕಾರ. ಅದಕ್ಕೆ ನಾವು ಖಂಡಿಸುತ್ತೇವೆ ಸರ್ಕಾರವನ್ನು. ಮತ್ತು ನಾರಾಯಣಗೌಡರನ್ನ ಬಿಡಬೇಕು, ಬಿಡುಗಡೆ ಮಾಡ್ಬೇಕಂತೇಳಿ ಈಗಾಗಲೇ ತಹಶೀಲ್ದಾರ್ ಅವ್ರಿಗೂ ಒಂದು ಮನವಿ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದೀವಿ. ಅದು ಮುಂದಿನ ದಿನಮಾನಗಳಲ್ಲಿ ಒಂದು ವ್ಯವಸ್ಥಿತವಾಗಿ ನಡೀತದೆ. ಆದರೆ ಕಣ್ಮುಚ್ಚಿ ಕುಳಿತ ಸರ್ಕಾರ ಇಪ್ಪತ್ತೆಂಟನೇ ತಾರೀಕು ಗಡುವು ಕೊಟ್ಟಿದೆ. ಇವತ್ತು ಇವತ್ತಿನಿಂದ ಮುಂದೆ ಏನು ಅಂಗಡಿ ಮುಗ್ಗಟ್ಟುಗಳ ಮೇಲೆ ನಾಮಫಲಕಗಳಲ್ಲಿ ಶೇಕಡಾ ಅರವತ್ತು ಪರ್ಸೆಂಟ್ ಇಲ್ಲ ಅಂತಂದ್ರೆ.